ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಾವೊಂದು ಇವತ್ತು ಹೊಸ ರೆಸಿಪಿ ತೊಗೊಂಡು ಬಂದೇನೆ ನೋಡ್ರಿ. ಹೊಸದಂದ್ರೆ ಏನು, matar palav ಮಾಡೇನ್ರಿ. ಈಗ ಮುಂಜಾನೆ ಹೊತ್ತೆಲ್ಲ ಅಡುಗೆ ಮಾಡಿಬಿಟ್ಟಿರ್ತೀವಿ ರೀ, ಒಂದು ಸ್ವಲ್ಪ ಸ್ವಲ್ಪ ಉಳಿದಿರ್ತದೆ. ಮತ್ತು ಸಂಜೆ ಮುಂದೆ ಏನಾದರೂ ಬಿಸಿ ಬೇಕಾಗ್ತದೆ ಥಂಡಿ ಅಂಥೇಳಿ. ಏನು ಮಾಡಬೇಕಪ್ಪ ಬಿಸಿದು ಅಂತ ವಿಚಾರ ಮಾಡ್ಕೋತ ಕೊಡೋಕ್ಕಿಂತ ಈ ರೀತಿ ಪಲಾವ್ ಅಥವಾ matar palav ಮಾಡಿಬಿಟ್ರೆ ಸೂಪರ್ ಇರ್ತದೆ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡಿರಿ, ಟೊಮೆಟೊ, ಆಮೇಲೆ ಒಂದೇ ಗಜ್ರಿ ಇತ್ತು ರೀ ಅದನ್ನು ತೊಗೊಂಡೇನಿ, ಉಳ್ಳಾಗಡ್ಡಿ ತೊಗೊಂಡೇನಿ, ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ, ಆಮೇಲೆ ವಟಾಣಿ ಅಂತೂ ಬೇಕಾ ಬೇಕಾ ರೀ. ಈಗ ಒಂದು ಪ್ಯಾನ್ ಕಾಯ್ಲಿಕ್ಕೆ ಇಡೋಣ ಅಥವಾ ಕುಕ್ಕರ್ ಕಾಯ್ಲಿಕ್ಕೆ ಇಡೋಣ. ಅದ್ರೊಳಗೆ ಎರಡು ಚಮಚ ಎಣ್ಣೆ ಹಾಕೋಣಂತ, ಒಂಚೂರು ಜೀರಿಗೆ ಹಾಕೋಣಂತ. ಅದು ಚಟಪಟ ಅನ್ನೋದ್ರಾಗ ನಾನು ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ. ಹಾಂ, ನೆನಪಲ್ಲಿ ಕಮೆಂಟ್ ಮಾಡಿರಿ. ಈಗ ಎಷ್ಟು ಮಂದಿ ಮಾಡ್ಲಿಕತ್ತೀರಲ್ಲ, thank you so much ರೀ ನಿಮ್ಗೆ. ಇದೇ ನಮ್ಮನ್ನು ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದೆ. ಇಷ್ಟೆಲ್ಲ ಹಾಕೋದ್ರಾಗ ಹೇಳೋದ್ರಾಗ ಸಾಮಾನು ಹಾಕ್ಬಿಟ್ಟೆ ನೋಡಿರಿ. ಏನೇನು ಹಾಕಿದೆ, ಜೀರಿಗೆ ಹಾಕಿದ್ದೆ, ಉಳ್ಳಾಗಡ್ಡಿ ಹಾಕಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಈಗ ಇದನ್ನು ತಾಳ್ಸೋಣಂತ. ಈಗ ಅದನ್ನು ಸಣ್ಣ ಉರಿ ಒಳಗಿಟ್ಟ ಮಾಡ್ಲಿಕತ್ತೀನಿ, ತಾಳ್ಸೋಣಂತ. ಆಮೇಲೆ ಏನಿರ್ತದೆ, ಬೇಕಾದ ನೀವು ಪಲ್ಯ ಅದ್ರೊಳಗೆ ಮಿಕ್ಸ್ ಮಾಡ್ಬೋದು. ಆದ್ರೆ ನಮಗೆ ಮೇನ್ ಇಂಗ್ರೀಡಿಯೆಂಟ್ ವಠಾಣಿ ಇರ್ತದೆ, ಹಾಗಾಗಿ ನಾನು ಅದನ್ನೇ ಹೆಚ್ಚು ಹಾಕ್ಲಿಕತ್ತೀನಿ. ಒಂದು ಗಜ್ರಿ ಇತ್ತು ರೀ ನನ್ನ ಹತ್ರ, ಅದನ್ನು ಕೂಡ ಇದ್ರೊಳಗೆ ಹಾಕ್ಬಿಟ್ಟೆ. ಆಮೇಲೆ ಹುಳಿ ಸಂಬಂಧ ನೀವು ನಿಂಬೆಹಣ್ಣಾದರೂ ಹಿಂಡ್ಬೋದು, ಇಲ್ಲಾಂದ್ರೆ ನನ್ನ ಹತ್ರ ಟೊಮೆಟೊ ಇತ್ತು ಅಂತೇಳಿ ಟೊಮೆಟೊ ಹಾಕೇನಿ. ಹಾಕಿ ಒಂಚೂರು ಚೆಂದಾಗಿ ಇದನ್ನು ತಾಳ್ಸ್ಕೊಂಬಿಡೋಣ ಅಂತ ಒಂದು ಎರಡು ನಿಮಿಷ ಸಣ್ಣ ಉರಿ ಒಳಗಿಟ್ಟೆ ಮಾಡಬೇಕು, ಅಂದ್ರೆ ಚಲೋ ಆಗ್ತದೆ. ಈಗ ನೋಡಿರಿ, ಇದಕ್ಕೆ ವಟಾಣಿ ಹಾಕೋಣಂತ. ನೀವು ಬೇಕಾದಷ್ಟು ವಟಾಣಿ ಹಾಕ್ಬೋದು ರೀ. ನಾ ಒಂದು ಎರಡರಿಂದ ಮೂರು ಮುಷ್ಟಿ ವಟಾಣಿ ಹಾಕೇನಿ. ವಟಾಣಿ ಕಾಣ್ಬೇಕ್ರಿ ಆ ಪಲಾವ್ನಾಗ, ಅಂದ್ರೆ matar palav ಅಂಥೇಳಿ ನಮಗೂ ಅನ್ನಿಸ್ತದೆ, ಚಲೋನೂ ಅನ್ನಿಸ್ತದೆ. ಖರೆ ಹೇಳ್ಬೇಕಂದ್ರೆ ಗಜ್ರಿ ಇದು ಮತ್ತು ಫ್ಲವರು ಎಲ್ಲ ಹಾಕಿ ಮಾಡಿದ್ರೆ ಪಲಾವ್ ಅಂತ ಆಗ್ತದೆ, ವೆಜಿಟೇಬಲ್ ಪಲಾವ್ ಆಗ್ತದೆ. ಜಸ್ಟ್ ಮಟರ್ ಒಂದೇ ಹಾಕೋದು ಅಂದ್ರೆ ಈಗ ನೋಡಿರಿ ಎಂಥ ಸೂಪರ್ ಆಗ್ತದೆ. ಈಗ ನೋಡಿರಿ, ಈಗ ಇದನ್ನು ಚೆಂದಾಗಿ ಕೈ ಆಡ್ಸ್ಕೊಂಬಿಡೋಣ ಅಂತ. ಎಲ್ಲ ಒಂದು ಸ್ವಲ್ಪ ಎಣ್ಣೆ ಒಳಗೆ ತಾಳ್ದಂಗೆ ಆಗಲಿ ರೀ. ನೀವೇನೇ ಅಡುಗೆ ಮಾಡಿರಿ, ಪಲ್ಯ ಎಲ್ಲ ಒಂಚೂರು ಎಣ್ಣೆ ಒಳಗೆ ತಾಳ್ಸಿದ್ರೆ ಟೇಸ್ಟ ಚೇಂಜ್ ಬರ್ತದಲ್ಲ, ಚಲೋ ಅನ್ನಿಸ್ತದೆ. ಈಗೇನು ಮಾಡಿದೆ, ನಾ ಒಂಚೂರು ಗರಂ ಮಸಾಲ ಹಾಕಿದೆ. ಇಲ್ಲಾಂದ್ರೆ ಈ ಟೈಮ್ನಾಗ ಚಕ್ರ ಮಗ್ಗಿ, ದಾಲ್ಚೀನಿ, ಒಂದು ಲವಂಗ, ಆಮೇಲೆ ಪಲಾವ್ ಎಲೆ ಹಾಕ್ತಾರೆ. ಅದೆಲ್ಲ ಹಾಕಿದ್ರೆ ತೆಗೆದಿಟ್ಟಿಟ್ಟು ತಿನ್ಲಿಕ್ಕೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಬೇಜಾರು, ಇವು ಇಡೀ ಇಡೀ ಹಾಕಿದೆಯಲ್ಲ ಅಂತಂತಾರೆ. ಅದಕ್ಕಿಂತ ನಾನು ಈ ರೀತಿ ಗರಂ ಮಸಾಲೆ ಇರ್ತದೆ ಅದನ್ನು ಹಾಕ್ಬಿಡ್ತೇನೆ. ಈಗ ನೋಡಿರಿ, ಅಕ್ಕಿ ತೊಗೊಂಡೇನೆ. ಇದೇನು ನಾನು ಕುಕ್ಕರ್ ಡಬ್ಬಿ ತೋರ್ಸೇನಲ್ರಿ, ಇದ್ರೊಳಗೆ ಅರ್ಧ ಅದ. ಅಂದ್ರೆ ಇದು ಮೂರು ಗ್ಲಾಸ್ ಅಕ್ಕಿ ಇತ್ತು, ಕುಕ್ಕರ್ ಡಬ್ಬಿ ಒಳಗೆ ಅರ್ಧ ಆತು. ಇದನ್ನು ಸ್ವಚ್ಛ ತೊಳೆದು ಎರಡರಿಂದ ಮೂರು ಸಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಅಕ್ಕಿ ಹಾಕ್ಲಿಕತ್ತೀನಿ. ಅದನ್ನು ಒಂದು ನಿಮಿಷ ತಾಳಸ್ಕೊಳ್ಳೋಣ್ರಿ ಎಣ್ಣೆ ಒಳಗೆ, ಅಂದ್ರೆ ಚಲೋ ಆಗ್ತದೆ ರೀ. ಹೌರಿಗೆ ಆಗ್ತಾವ ಅನ್ನ ಆದಮೇಲೆ ಹೌರಿಗೆ ಉದುರು ಉದುರು ಚಲೋ ಆಗ್ತದೆ. ಈಗ ಒಂದು ಎರಡು ನಿಮಿಷ ತಾಳ್ಸಿದೆ. ಈಗ ನೀರು ಹಾಕೋಣಂತ ಇದಕ್ಕೆ. ಈಗ ಹೆಂಗಂದ್ರೆ, ಈಗ ಅರ್ಧ ಪಾತ್ರೆ ಅಕ್ಕಿ ಇತ್ತಲ್ಲ, ಒಂದೂವರೆ ನೀರು ಹಾಕ್ತೇನೆ ರೀ ನಾನು.
ಇದಕ್ಕೆ. ಸೊ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರು, ಆ ಅಳತೆ ಪ್ರಕಾರ ನಾನೀಗ ಅರ್ಧ ಡಬ್ಬಿ ಅಥವಾ ಅರ್ಧ ಪಾತ್ರೆ ಅಕ್ಕಿ ತೊಗೊಂಡೇನೆ ಅಂದ್ರೆ ಒಂದೂವರೆ ಅಷ್ಟು ನೀರು ಹಾಕಿದೆ ಅಳತೆ. ಈಗ ನೋಡಿರಿ ಇನ್ನೊಂದು ಅರ್ಧ ಹಾಕ್ಲಿಕತ್ತೀನಿ. ಅದ್ರ ಮೇಲೂ ನಮಗೆ ಕನ್ಫ್ಯೂಸ್ ಆಗ್ತದೆ. ಅಂದರೆ ಈ ರೀತಿ ಬಟ್ಟೆ ಅಳತೆ ಅಂತೂ ತೋರಿಸೇ ಬಿಟ್ಟೇನಲ್ರಿ. ನೀವು ಮೊದಲಿಂದ ನನ್ನ ವೀಡಿಯೋ ನೋಡ್ತಿದ್ರೆ ನಿಮ್ಗೊಂದು ಐಡಿಯಾ ಇರ್ತದೆ. ಯಾವಾಗಲೂ ಅನ್ನ ಮಾಡೋ ಮುಂದೆ ನಾ ಈ ರೀತಿ ಹಿಂಗೆ ಬಟ್ಟಿಟ್ಟು ನೋಡೋದು ಅಳತೆ ಒಂದು ತೋರಿಸ್ಬಿಟ್ಟೆ ನಿಮ್ಗೆ, ಹಂಗೆ ಮಾಡಿದರೂ ಬರ್ತದೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಹರಳುಪ್ಪು ಹಾಕಿದೆ. ಹಾಕಿ ಇದನ್ನು ಚೆಂದಾಗಿ ಕೈ ಆಡಿಸ್ಬಿಡೋಣ ಅಂತ. ಈಗ ನೀವು ಟೊಮೆಟೊ ಹಾಕಿಲ್ಲ ಅಂದರೆ ಈ ಟೈಮ್ನಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬೇಕು ರೀ. ಈಗ ನೋಡಿರಿ, ಈಗ ಇದನ್ನು ಚೆಂದಾಗಿ ಕೈ ಆಡಿಸ್ಬಿಡೋಣ ಅಂತ. ನಮ್ಗೆ ಹೋಟೆಲ್ನಾಗ ಹೋದಾಗೆಲ್ಲ ಪಲಾವ್ ಏನು ಕೊಡ್ತಾರಲ್ರಿ, ಅದ್ರೊಳಗೆ ಇಡೀ ಮಸಾಲೆ ಇರ್ತದೆ. ಲವಂಗದ ಒಂದು ಒಂದಿಷ್ಟು ಇರ್ತದೆ, ಆಮೇಲೆ ದಾಲ್ಚಿನ್ನಿ ಇರ್ತದೆ, ಆಮೇಲೆ ಚಕ್ರ ಮಗ್ಗಿ ಹಾಕಿರ್ತಾರೆ ಇಡೀ ಇಡೀದು, ಪಲಾವ್ ಎಲೆ ಹಾಕಿರ್ತಾರೆ ರೀ. ಆ ಟೈಪ್ ಮಾಡಿದ್ದು ಪಲಾವ್ ನಮಗೂ ಕೊಡ್ತಾರೆ, matar palav. ಅದನ್ನೇ ನಾನು ಮಿಕ್ಸಿಗೆ ಹಾಕಿಟ್ಟಿದ್ದದ, ಅದನ್ನು ಹಾಕ್ಬಿಟ್ಟೇನೆ ಅಷ್ಟೇ. ಇದಕ್ಕೆ ಅರ್ಶಿನ ಏನೂ ಹಾಕಂಗಿಲ್ಲ ರೀ, ಯಾಕಂದ್ರೆ ಕಲರ್ ಚಂದ ಬರ್ಬೇಕು. ಆಮೇಲೆ ಏನು ರೀ, ಈಗ ನಾವು ಸ್ಟೀಲ್ ಕುಕ್ಕರ್ ಯೂಸ್ ಮಾಡ್ಲಿಕತ್ತೀವಿ ರೀ, ಮೊದ್ಲಿನಂಗೆ ಇಂಡಾಲಿಯಮ್ ತೊಗೊಳಿಕತ್ತಿಲ್ಲ. ಹಂಗಾಗಿ ಹೊತ್ತೋ ಚಾನ್ಸ್ ಭಾಳ ಇರ್ತದಂತ ನಾ ಏನು ಮಾಡ್ತೀನಿ, ಈ ರೀತಿ ಅಕ್ಕಿ ಹಾಕಿ ನೀರು ಹಾಕಿ ಕುದಿಸ್ತೇನೆ ರೀ. ಇಲ್ಲಿ ನೋಡಿರಿ ಹೆಂಗೆ ಕುದಿಲಿಕತ್ತದ, ಚಲೋ ಕುದಿಬೇಕು. ಎರಡರಿಂದ ಮೂರು ಸಲ ಅದನ್ನು ಕೈಯಾಡಿಸ್ಬೇಕು. ಆಮೇಲೆ ಅದನ್ನು ಕುಕ್ಕರ್ ಮುಚ್ಚಿದ್ರೆ ವಿಸಲ್ ಹಾಕಿಬಿಟ್ರೆ ಎರಡು ವಿಸಲ್ ಬಂತಂದ್ರೆ ಆರಾಮಾಗಿ ನಿಮಗೆ ಅನ್ನ ಆಗಿಬಿಡ್ತದೆ. ಆಮೇಲೆ ಕೆಳಗೂ ಹೊತ್ತಂಗಿಲ್ಲ. ಅದ ನೀವು ಅಕ್ಕಿ ಹಾಕಿ ನೀರು ಹಾಕಿ ಡೈರೆಕ್ಟ್ ಕುಕ್ಕರ್ ಮುಚ್ಚಿ ಒಂದೇ ಸಲ ಕೈಯಾಡಿಸಿ ಮುಚ್ಚಿಟ್ರೆ ಗ್ಯಾರಂಟಿ ಹೊತ್ತದ ರೀ ಅದು. ಇದು ಪ್ರೆಸ್ಟೀಜ್ ಕುಕ್ಕರ್ ರೀ, ಕುಕ್ಕರ್ ಚಲೋ ಅದ ಎಲ್ಲ ಅದು, ಆದ್ರೆ ಸ್ಟೀಲ್ ಇದ್ದಿದ್ದಕ್ಕೆ ಈ ರೀತಿ ಆಗ್ತದೆ. ಹಾಗಾಗಿ ಒಂಚೂರು ಕುದಿಸ್ಬೇಕು. ಈಗ ನೋಡಿರಿ ಸೂಪರ್ ಆಗಿರುವಂಥ ಪಲಾವ್ ರೆಡಿ ಆತ್ರಿ. ಉದುರು ಉದುರು ಆಗ್ಯದ, ಹಂಗಂತ ಬೆಂದಿಲ್ಲ ಅಂತಿಲ್ರಿ, ಕಾಳು ಕಾಳುಗತೆ ಆಗಿಲ್ಲ. ಮಲ್ಲಿಗೆ ಹೂ ಅರಳ್ದಂಗೆ ಅಳತದಂತಾರಲ್ಲ, ಆ ಟೈಪ್ ಅನ್ನ ಆಗ್ಯದ್ರಿ, ಸೂಪರ್ ಆಗ್ಯದ. ಈಗ ಇದನ್ನು ಸರ್ವ್ ಮಾಡೋಣಂತ. ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ ನಿಮ್ಗೆ? ನೀವು ಟ್ರೈ ಮಾಡಿ ನೋಡಿರಿ. ಈಗ ವಠಾಣಿ ಸೀಸನ್ ಅದ ರೀ. ಈಗ ಚಳಿಗಾಲ ಬಂತಂದ್ರೆ ಪಲ್ಯ ಮಸ್ತ್ ಬರ್ತಾವ್ರಿ ಎಲ್ಲ. ಅದ್ರೊಳಗೆ ಕೆಲಸ ಭಾಳ ಕೊಡ್ತದ್ರಿ ಕೆಲವೊಂದು ಪಲ್ಯ. ಈಗ ನೆಲ್ಲಿಕಾಯಿ ಬರ್ತದ, ಅದ್ರದ್ದು ಕೆಲಸ ಜಾಸ್ತಿ. ವಠಾಣಿ ಬರ್ತದ, ಅದನ್ನು ಬಿಡಿಸೋದು ದೊಡ್ಡ ಕೆಲಸ ರೀ. ಆಮೇಲೆ ಮೆಣಸಿನ್ಕಾಯಿ ಬರ್ತಾವ್ರಿ, ಬಾಳ್ಕ ಮೆಣ್ಸಿನ್ಕಾಯಿ ಮಾಡ್ಬೇಕ್ರಿ, ಅದು ಒಂದು ದೊಡ್ಡ ಕೆಲಸ ನೋಡಿರಿ. ಈ ಸೀಸನ್ ಏನದಲ್ರಿ ಚಳಿಗಾಲದ ಕೆಲಸ ಕೊಡೋದು. ಆದ್ರೆ ವೆರೈಟಿ ವೆರೈಟಿ ಅಡುಗೆಗಳು ಮಾಡ್ಬೋದು ರೀ ನಾವು, ಯಾಕಂದ್ರೆ ಪಲ್ಯಗಳು ಚಂದ ಮಸ್ತ್ ಮಸ್ತ್ ಬರ್ತಾವಲ್ರಿ. ಈಗ ನೋಡಿರಿ ಹಾಕೇನಿ matar palav ಮಾಡೇನಿ, ಸೂಪರ್ ಆಗ್ಯದ, ಟೇಸ್ಟಿ ಆಗ್ಯದ. ಇನ್ನೊಂದು ಸ್ವಲ್ಪ ಹುಳಿ ಬೇಕಂದ್ರೆ ನೀವು ನಿಂಬೆಹಣ್ಣು ಮೇಲೆ ಹಿಂಡ್ಕೋಬೋದು ಇದ್ರ ಜೋಡಿ. ರಾತ್ರಿ ಟೈಮ್ ಈ ರೀತಿ ಬಿಸಿ ಬಿಸಿ ಇದಿತ್ತಂದ್ರೆ ರೀ ನಿಮಗೆ ಬೇರೆ ಏನೂ ಬೇಕು ಅನ್ಸೋದೇ ಇಲ್ಲ, ಇದ ಒಂದಿಷ್ಟು ತಿಂದ್ರೆ ಸಾಕಪ್ಪ ಅಂತ ಅನ್ನಿಸ್ತದೆ. ಈಗ ಇದಕ್ಕೆ ಹಂಗೆ ಒಂದು ಸ್ವಲ್ಪ ಏನಾರು ಕಾಂಬಿನೇಷನ್ ಬೇಕಲ್ರಿ. ಬರೀ ನೀವು ಪಲಾವ್ ಮುಂದಿಟ್ರಂದ್ರೆ ನಡೆಯಂಗಿಲ್ಲ ರೀ. ಅದ್ರೊಳಗೆ ಸ್ಪೆಷಲಿ ಮಕ್ಕಳಿಗಂತೂ ಏನಾದರೂ ಕೊಡು ಅಂತ ಹೇಳ್ತಾರೆ, ಕರ್ದಿದ್ದು ಹುರಿದಿದ್ದು. ಸೊ ಅದಕ್ಕೆ ನಾ ಏನು ಮಾಡಿದೆ, ಹಪ್ಪಳ ಇತ್ತು ಉದ್ದಿನ ಹಪ್ಪಳ, ಅದನ್ನು ಸುಟ್ಟಿಟ್ಟೀನಿ. ಬರೇ ಕರ್ದಿದ್ದು ತಿನ್ನೋದು ಚಲೋ ಅಲ್ಲ ಹೆಲ್ತಿಗೆ ಅಂತೇಳಿ ಸುಟ್ಟಿಟ್ಟೀನಿ. ಈಗ ಆಮೇಲೆ ಸೌತೆಕಾಯಿ ಬಜ್ಜಿ ಮಾಡಿದ್ದೆ ರೀ ನಾನು. ಇದಕ್ಕೆ ಕಾಂಬಿನೇಷನ್ ಅಂತ ಸೌತೆಕಾಯಿ ಕೊಚ್ಚಿ, ನನ್ನ ಹತ್ರ ಕಟರ್ ಅದಲ್ಲ ರೀ, ಅದ್ರೊಳಗೆ ಕೊಚ್ಚಿ ಬಿಡ್ತೀನಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕಿದ್ದೆ, ಒಂದು ಸ್ವಲ್ಪ ಒಗ್ಗರಣೆ ಹಾಕಿದ್ದೆ, ಒಂದು ಸ್ವಲ್ಪ ಒಂದು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಹಾಕಿದ್ದೆ. ಸೊ ಸೌತೆಕಾಯಿ ಬಜ್ಜಿ, ಆಮೇಲೆ ಉದ್ದಿನ ಹಪ್ಪಳ, ಅದ್ರ ಜೊತೆ matar palav ಸೂಪರ್ ಆಗಿರುವಂಥ ಕಾಂಬಿನೇಷನ್. ಬೇಕಂದ್ರೆ ನೀವು ಉಪ್ಪಿನಕಾಯಿ ಅದು ಇದು ತೊಗೋಬೋದು, ಇಲ್ಲಾಂದರೆ ಏನೂ ಬ್ಯಾಡ್ರಿ, ಸಾಕು, ಇಷ್ಟು ಸೂಪರ್ ಆಗ್ತದೆ ರೀ ಇದು. ಇಲ್ಲಿ ನೋಡಿರಿ, ಹಾಕೇ ಬಿಟ್ಟೇನಿ ರೀ ನಾನು ಉಪ್ಪಿನಕಾಯಿ, ಮೆಣಸಿನ್ಕಾಯಿ ಉಪ್ಪಿನಕಾಯಿ ಮಾಡಿದ್ದೆ. ನೀವು ನೋಡಿರ್ಬೋದು ಈ ವಿಡಿಯೋ, ಯಾರ್ಯಾರು ನೋಡಿಲ್ಲ ಅಲ್ಲ ನೋಡಿರಿ ನನ್ನ ಚಾನೆಲ್ ಒಳಗದ, Hubballi Adugemane ಚಾನೆಲ್ ಒಳಗೆ ಮೆಣಸಿನ್ಕಾಯಿ ಉಪ್ಪಿನಕಾಯಿ ನೋಡಿರಿ ಎಂಥ ಸೂಪರ್ ಆಗ್ಯದ, ಎಷ್ಟು ಟೇಸ್ಟಿ ಆಗ್ಯದಲ್ರಿ ಇದು. ಹೆಂಗೆ ನಾವು ಉಪ್ಪಿನಕಾಯಿಗಳನ್ನು ಇಡ್ತೀವಲ್ಲ ಅದು ಟೇಸ್ಟ್ ಹಾಕೋತ ಹೋಗ್ತದೆ ರೀ, ಭಾರಿ ಟೇಸ್ಟಿ ಆಗಿತ್ತಿದು. ಉಪ್ಪಿನಕಾಯಿ ಕೂಡ ಭಾಳ ಚಲೋ ಆಗ್ಯದ. ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತೂ ಭಾರಿ ಟೇಸ್ಟಿ ಆಗೈತೆ ರೀ. ನಿಮ್ಗೆ ತೋರ್ಸೇನಲ್ಲ ನಾನು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು, ಮಸ್ತ್ ಟೇಸ್ಟಿ ಆಗ್ಯದ. ಸೊ ನೋಡಿರಿ ಫ್ರೆಂಡ್ಸ್, ರೆಡಿ ಆಯಿತು. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡೋಣ ಅಂತ ನಾನು ಬೇವು ಮುಂದೆ ಹಾಕಲೇ ಇಲ್ಲ, ಯಾಕಂದ್ರೆ ಕುಕ್ಕರ್ ಒಳಗೆ ಹಿಂಗೆ ವಿಸಲ್ ಒಳಗೆಲ್ಲ ಸಿಕ್ಕೊಂಡ್ಬಿಡ್ತದೆ ರೀ. ಹಾಗಾಗಿ ಮ್ಯಾಲೆ ಕೊತ್ತಂಬರಿ ಹಾಕಿದಾಯ್ತು ಅಂತ ಹೇಳಿ ಈಗ ಹಾಕೇನಿ. ಸೂಪರ್ ಆಗಿರುವಂಥ matar palav ರೆಡಿ ಆಯಿತು ವಿತ್ ಉದ್ದಿನ ಹಪ್ಪಳ, ಸೌತೆಕಾಯಿ ಮೊಸರು ಬಜ್ಜಿ, ಉಪ್ಪಿನಕಾಯಿ. ಹೆಂಗೆ.